ವೀಕ್ಷಕರೇ, ಇಂಥ ಊರಿನ ಜನ ಎಲ್ಲೂ ಸಿಕ್ಕಲ್ಲ, ಇದು ಹಳ್ಳಿ ಜನಗಳಿಗೆ ಮಾತ್ರ ಸಾಧ್ಯ.
ಹ್ಮ್. <laughs> ಹ್ಮ್.
gillinata ಗೆದ್ದು ಬರ್ಲಿ ಅಂತೇಳಿ ಊರವರೆಲ್ಲ ಸೇರಿ ಆ ಊರಿನ ಹೆಸರುವಾಸಿಯಾದಂತ ದೇವರು ಗದ್ದಮ್ಮ ತಾಯಿ ದೇವಸ್ಥಾನದ ಹತ್ರ ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಿದ್ದಾರೆ ಪರವನ್ನ.
ಹೌದೌದೌದು. ಹಾ, ಹೌದು. ಹೌದು. ಹ್ಮ್, ಹೌದು.
ಆದ್ರೆ ಯಜಮಾನರು, ಆ ಯಜಮಾನರು ಮಾತಾಡ್ತಿದ್ದಾರೆ.
ಹ್ಮ್, <laughs> ಹೌದು.
ಇವತ್ತು ಅನ್ನದಾನದಲ್ಲಿ ಪರದಲ್ಲಿ ಏನೇನು ಊಟ ಇತ್ತು ಸರ್?
ಊಟ ಎಲ್ಲ ಸಿಹಿ ಊಟನೇ ಸರ್.
ಏನೇನಿತ್ತು?
ಎಲ್ಲ ಅನ್ನ, ಸಾರು, ಪಾಯಸ,
ಮಾಮೂಲಿ ಸಾಂಬಾರು,
ಹಾ,
ಎಲ್ಲ ಬೂನ್ಕಾಯಿ, ಬೂಂದಿ ಎಲ್ಲ ಹಾಕ್ತಾನೆ ಸರ್.
ಪಾಯಸ, ಬೂಂದಿ.
ಎಲ್ಲ ಇತ್ತು.
ಹ್ಞೂ, ಎಲ್ಲ ಆಯ್ತು.
ಎಲ್ರು ಖುಷಿಯಾಗಿ ತಿಂದು ಹೋಯ್ತಾರೆ.
ಹ್ಞೂ, ಖುಷಿಯಾಗಿ ತಿಂತಾವ್ರೆ.
ಆ ಪಕ್ಕ.
ಏನಿದ್ರು ನೋಡಿ, ನಿಮ್ ಎಲ್ರ ಸಂಭ್ರಮ ನೋಡಿದ್ರೆ ನಿಮಗ್ ಮೈಕ್ ಹಿಡಿದ್ರೆ ಇನ್ನೂ ಮೂರ್ನಾಲ್ಕು ಜನ ಮಾತಾಡ್ತಾರೆ.
ಹೌದು ಹೌದು ಸರ್. ಖುಷಿ.
ಹಾ, ನಿಮ್ಗೆ ಖುಷಿ ನೋಡಿ.
ಹೌದು ಸರ್, ಹೌದು ಸರ್. ಹೌದು ಹೌದು.
ಅಂದ್ರೆ ಯಾವ ನಿಮ್ ಹಾ ಒಂದ್ ನಿಮಿಷ ಸರ್, ನಮಸ್ತೆ.
ಹಾ ಹಾ ಸರ್ ನಮಸ್ತೆ.
ಆ ಕಡೆ ಆ ಕಡೆ ನೋಡ್ಕೊಂಬ. ಈಗ ನೀವು ಯಾವ ಊರವರು?
ನಾಮ್ ತಡ್ಬಿಡ್ತಾರೆ ಸರ್.
ಏ ಇಷ್ಟೊಂದು ಸ್ಪೀಡ್ ಆಗಿದ್ದೀರಿ ಅಪ್ಪ, ಊರವ್ರನ್ನ ಮಾತಾಡ್ಸಕ್ ಆಗಲ್ಲ ಗಿಲ್ಲಿ.
ಓ ಕ್ರೀಡೆ ಕ್ರೀಡೆ.
ಏನಪ್ಪ?
ನಮ್ಮ ಗಿಲ್ಲಿ ಅಂದ್ರೆ ನಮ್ಗೆ ಬಹಳ ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ.
ಹಾ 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 ಹಾ
ಅವ್ರ ತಾಯಿ ತಂದೆಗಳು ಒಳ್ಳೆ ಹುಡ್- ಒಳ್ಳೆ ಜನವೇ ಜನ.
ಒಳ್ಳೆ ಜನ. ಹ್ಮ್ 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 ಬರೀ ತಾಯಿ ತಂದೆಯಿಂದಲ್ಲ, ನಿಮ್ಮಂತ ಎಲ್ಲರಿಂದ ಬೆಳೆದಿರೋದು.
ಅಮ್ಮ ಹೆಂಗ್ ಬೆಳ್ದಾನೆ ಅನ್ನೋದು ಆ ಭಗವಂತನಿಗೆ ಗೊತ್ತು. ನೋ, ಎಲ್ಲಾನು ಬೆಳ್ದವನೆ, ಎಲ್ಲಾನು ಬ-
ಹ್ಮ್ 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 ಹ್ಮ್
ಮಾಮೂಲಿ
ಜನನ ಸೌಲಭ್ಯ ಮಾಡ್ಕೊಂಡವ್ನೆ.
ಹಾ ಹಾ ಬೇಕ್ ಮಾಡ್ಕೊಂಡವನೆ.
ಜನನ ಹೆಂಗ್ ಬೇಕ್ ಹಂಗ್ ಇಟ್ಕೊಂಡವ್ನೆ. ಹ್ಮ್, ಬೇಕ್ ಮಾಡ್ಕೊಂಡವ್ನೆ.
ಈಗ ನಿಮ್ಗೆ ಗೊತ್ತಿತ್ತಣ್ಣ ಅವ್ರು ಚಿಕ್ಕವರಾಗಿದ್ದಾಗ ಈ ತರ ಒಂದು ಹೆಸರುವಾಸಿಗೆ ಆಗ್ತಾರೆ, ಈ ತರ ಮುಂದೆ ಬ
ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ಓದ್ಕೊಂಡು ಪೋಲಿಗಿದ ಪೋಲಿಗೆ ಇರ್ಲಿಲ್ಲ, ಒಳ್ಳೆ ತನದಲ್ಲಿ ಇದ್ನ, ಓದ್ತಾ ಇದ್ನ.
ಹಾ ಹಾ ಹಾ
ಓದ್ತಾ ಇದ್ದು ಈಗ ಈ ತರ ಆಗಿ ಆ, ಈ ತರ ನಿಂತ್ಕೊಂಡ್ಬಿಟ್ನ.
ಪೋಲಿಯಾಗಿಲ್ಲ ಅಂತೀರಿ, ಬಿಗ್ ಬಾಸ್ ಅಲ್ಲಿ ಕಾವು ಕಾವು ಅಂತ ಹೋಯ್ತನಲ್ಲ, ಅದು ಪೋಲಿತನ ಅಲ್ವಾ?
ನಾ ಇಲ್ಲ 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 ಇಲ್ಲ, ಈ ಪೋಲಿಗಿಲ್ಲ ಏನಿಲ್ಲ.
ಹ್ಮ್ ಹ್ಮ್ ಒಳ್ಳೆ ಹುಡುಗ.
ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ, ಯಾರನ್ನೇ ಕೇಳಿ ಒಳ್ಳೆ ಹುಡ್ಗ, ಆ ತರ ಇದ್ನ.
ಹಾ ಹಾ ಹ್ಮ್ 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 ಹ್ಮ್
ಈಗ ನೋಡಪ್ಪ, ಅಮ್ಮ ಏನು ಅಂದ್ರೆ ಒಳ್ಳೇದಾಯ್ತದೆ, ಒಳ್ಳೇದಿರ್ತಾನೆ.
ಹಾ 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 ಆ ತರ ಅದಕ್ಕೋಸ್ಕರ ಇದ್ ಮಾಡ್ತಾರೆ.
ಹಾ, ನಮ್ ನಮ್ ನಮ್ಗೆ ಸ ಸುಮ್ನೆ ಸುಮ್ನೆ ವಿಶ್ವಾಸ.
ಒಂದೇ ಊರವ್ರು ನಿಮ್ಗೆ.
ಹ್ಞೂ, ಒಂದವ್ರವ್ರು ಒಂದವ್ರು ಒಂದವ್ರವ್ರು.
ಹಾ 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 ಅದಕ್ಕೋಸ್ಕರ ನೀವು ನೋಡ್ತೀರಿ, ದಿನ ನೋಡ್ತೀರಾ ಬಿಗ್ ಬಾಸ್,
ಹಾ, ನೋಡ್ತೀವಿ. ಹಾ, ಜನ ನೋಡ್ತೀವಿ, ಜನ ನೋಡ್ತೀವಿ. ಬಂತು ಅಂದ್ರೆ ನಾವ್ ನೋಡೋದು ಅದೇ ಕೆಲಸ.
ನಿಮ್ಗೆ ಖುಷಿ ಆಗುತ್ತೆ.
ಹಾ, ಖುಷಿ ಆಗುತ್ತೆ.
ಅಲ್ಲ, ನಿಮ್ಮ ಏಜ್ ಅವ್ರು ಯಾರು ಕೂಡ ಟಿವಿಲಿ ಏನು ನೋಡಕ್ ಹೋಗೋದಿಲ್ಲ, ನೋಡ್ತೀರಾ ನೀವು?
ಇಲ್ಲ ಇಲ್ಲ, ನೋಡ್ತೀನಿ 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 ನೋಡ್ತೀನಿ. ಹಾ, ನೋಡ್ತೀನಿ ನೋಡ್ತೀನಿ.
ಹಾ, ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಚೆನ್ನಾಗ್ ಖುಷಿ ಆಗಿತ್ತು ನಮ್ಗೆ.
ಹಾ ಹಾ ಹ್ಮ್ ಹ್ಮ್
ಹಾ, ಒಳ್ಳೆ ಹುಡ್ಗ, ನಮ್ಮೂರ್ ಹುಡ್ಗ, ಏನೋ ಈ ತರ ಅವನಪ್ಪ ಅಂತ ಹೇಳ್ತಾರೆ.
ಈಗ ಯಜಮಾನ್ರೆ, ಈಗ ನಿಮ್ ಊರಲ್ಲಿ ಗದ್ದಮ್ಮ ದೇವಸ್ಥಾನದ ಹತ್ರ ಆ ನಮ್ gillinata ಗೆದ್ ಬರ್ಲಿ ಅಂತ ಊರವರೆಲ್ಲ ಪರ ಮಾಡ್ತಾವ್ರೆ ಅಂತ ಕೇಳಿದ್ರು, ಎಲ್ರು ಊಟ ಮಾಡ್ತಾವ್ರೆ, ಹೌದಾ?
ಹಾ. ಹ್ಮ್. ಹಾ. ಹಾ, ಹೌದು ಸರ್.
ಪಕ್ಕ
ಈ ಎಲ್ಲಾರು ಖುಷಿ ಆಯ್ತಾ?
ಹಾ, ಖುಷಿ ಆಗಿದೆ.
ಪಕ್ಕ.
ಯಾಕಂದ್ರೆ ಇದು ಎಷ್ಟೋ ಪರಗಳು ನಿಂತೇ ಹೋಗ್ಬಿಟ್ಟವೆ,
ನ- ಇಲ್ಲ ಇಲ್ಲ, ನಡೀತಾ ಇದೆ, ನಡೀತಾ
ಹೌದೌದು.
ಜನಕ್ಕೆ ಅನ್ನ ಹಾಕುದು.
ಇದೆ. ಒಳ್ಳೆ ಹುಡ್ಗ, ಒಳ್ಳೆ ಹುಡ್ಗ. ಹ್ಮ್.
ಈಗ ಇಷ್ಟು ಇಂಥ ನೋಡಿ ನೋಡಿ ವೀಕ್ಷಕರೇ, ಇಂಥ ಊರಿನ ಜನ ಎಲ್ಲೂ ಸಿಕ್ಕಲ್ಲ, ಇದು ಹಳ್ಳಿ ಜನಗಳಿಗೆ ಮಾತ್ರ ಸಾಧ್ಯ.
ಹ್ಮ್. <laughs> ಹ್ಮ್.
gillinata ಗೆದ್ದು ಬರ್ಲಿ ಅಂತೇಳಿ ಊರವರೆಲ್ಲ ಸೇರಿ ಆ ಊರಿನ ಹೆಸರುವಾಸಿಯಾದಂತ ದೇವರು ಗದ್ದಮ್ಮ ತಾಯಿ
ಹೌದು ಹೌದು ಹೌದು.
ಏನೋ
ದೇವಸ್ಥಾನದ ಹತ್ರ ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಿದ್ದಾರೆ ಪರವನ್ನ.
ಹೌದು. ಹೌದು. ಹ್ಮ್, ಹೌದು.
ಆದ್ರೆ ಯಜಮಾನರು, ಆ ಯಜಮಾನರು ಮಾತಾಡ್ತಿದ್ದಾರೆ.
ಹ್ಮ್, <laughs> ಹೌದು.
ಇವತ್ತು ಅನ್ನದಾನದಲ್ಲಿ ಪರದಲ್ಲಿ ಏನೇನು ಊಟ ಇತ್ತು ಸರ್?
ಊಟ ಎಲ್ಲ ಸಿಹಿ ಊಟನೇ ಸರ್.
ಏನೇನಿತ್ತು?
ಎಲ್ಲ ಅನ್ನ, ಸಾರು, ಪಾಯಸ,
ಮಾಮೂಲಿ ಸಾಂಬಾರು,
ಹಾ,
ಎಲ್ಲ ಬೂನ್ಕಾಯಿ, ಬೂಂದಿ ಎಲ್ಲ ಹಾಕ್ತಾನೆ ಸರ್.
ಪಾಯಸ, ಬೂಂದಿ.
ಎಲ್ಲ ಇತ್ತು.
ಹ್ಞೂ, ಎಲ್ಲ ಆಯ್ತು.
ಎಲ್ರು ಖುಷಿಯಾಗಿ ತಿಂದು ಹೋಯ್ತಾರೆ.
ಹ್ಞೂ, ಖುಷಿಯಾಗಿ ತಿಂತಾವ್ರೆ.
ಆ ಪಕ್ಕ.
ಏನಿದ್ರು ನೋಡಿ, ನಿಮ್ ಎಲ್ರ ಸಂಭ್ರಮ ನೋಡಿದ್ರೆ ನಿಮಗ್ ಮೈಕ್ ಹಿಡಿದ್ರೆ ಇನ್ನೂ ಮೂರ್ನಾಲ್ಕು ಜನ ಮಾತಾಡ್ತಾರೆ.
ಹೌದು ಹೌದು ಸರ್. ಖುಷಿ.
ಹಾ, ನಿಮ್ಗೆ ಖುಷಿ ನೋಡಿ.
ಹೌದು ಸರ್, ಹೌದು ಸರ್. ಹೌದು ಹೌದು.
ಅಂದ್ರೆ ಯಾವ ನಿಮ್ ಮನೆ ಮಗ ಅಲ್ಲ, ನಿಮ್ ಸಂಬಂಧ ಅಲ್ಲ, ಯಾಕೆ ಇಷ್ಟೊಂದು ಖುಷಿ?
ಹಾ ಹಾ, ನೋಡಿದ್ರೆ ಸಂತೋಷ ಆಗುತ್ತೆ ಸರ್. ನಾವು ಈ ತರ ಬಂದವನಲ್ಲ, ಬೆಳವಣಿಗೆ ಅವನಲ್ಲ, ಅವ್ರ ಮನೆ ತೋರ್ಸ್ಕೊಡು, ನಮ್ ಗಿಲ್ಲಿ ಮನೆ
ಹಾ ಹ್ಮ್ ಹ್ಮ್ ಹಾ ಹಾ
ಒಟ್ಟಲ್ಲಿ ನಮ್ಮ.
ತೋರ್ಸ್ಕೊಡು, ನಮ್ ಗಿಲ್ಲಿ ಮನೆ ತೋರ್ಸ್ಕೊಡ್ರಿ, ನಮ್ನೆ ಕೇಳ್ತಾರೆ.
ಹಾ ಹಾ
ಅವ್ರ ಮನೆ ಯಾವ್ದು?
ಜನ ಬಂದು ಅಷ್ಟೊಂದ್ ಜನ ಬರ್ತಾರಾ?
ಓ ಹಾ ಹಾ, ಬರ್ತಾವ್ರೆ, ಮನೆ ತೋರ್ಸ್ಕೊಡ್ರಿ, ಅವ್ರು ಎಲ್ಲಿದ್ದು ಅನ್ಕ ನಮ್ನೆ ಹಿಂಸೆ ಮಾಡ್ತಾರೆ.
ಹಾ ಹಾ ಹಾ
ನಿಮ್ಗೆ ಏನಾಗಬೇಕು, ಅವ್ರ ಹೆಂಗೆ ಏನು ಅಂತ ನಮ್ನೆ ಕೇಳ್ತಾರೆ ಸರ್.
ಹಾ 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 ಸುಮಾರು ಜನ ತೋರಿಸಿದಿರ ಹಂಗ?
ಹಾ, ಸುಮಾರು ಕೇಳ್ತಾರೆ.
ನೋಡಿ, ಮೈಸೂರಿಂದ ಬಂದವ್ರೆ.
ಹಾ ಹಾ ಹಾ
ಹ್ಮ್, ಮೈಸೂರಲ್ಲಿ ಗಿಲ್ಲಿ ನೋಡ್ಬೇಕು, ಮನೆ ನೋಡ್ಬೇಕು ಅಂತ ಮೈಸೂರಿಂದ ಬಂದು ತೋರ್ಸಿವಿ ನಾವು. ಅವ್ರು ಬಂದವ್ರ.
ಹಾ ಹಾ ಹ್ಮ್ ಹಾ ಅಂದ್ರೆ ನಿಮ್ ಊರಿಗೆ ಒಂದು ಇದೊಂದು ಹೆಸರುವಾಸಿ ಆದಂಗ ಆಯ್ತು.
ಹಾ, ಹೆಸರು ಸುಮ್ಮನೆ.
ಹ್ಮ್ ಹ್ಮ್ ನೀವೆಲ್ಲ ದೊಡ್ಡವರಲ್ವಾ?
ಹಾ, ಒಳ್ಳೇದು ಅಂತ ನೋಡಿದ್ರೆ ಸಂತೋಷ ಆಗುತ್ತೆ.
ಆ, ನಿಮ್ ನಿಮ್ಗೆ ಖುಷಿ ಅಲ್ವಾ?
ಹ್ಮ್
ಟಿವಿಲಿ ಎಷ್ಟೆಷ್ಟು ಜನ ಅವರೇ, ದುಡ್ಡಿರೋರು ದುಡ್ಡು ಇಲ್ದಿದಾರೆಲ್ಲ.
ಹೌದು ಹೌದು.
ಆದ್ರೆ ಅಲ್ಲಿರೋರೆಲ್ರು ಕೂಡ ಗಿಲ್ಲಿನ ಏನಾದ್ರು ಮಾಡಿ ಹೊರಗಡೆ ಕಳಿಸ್ಬಿಡ್ಬೇಕಂತ ಪ್ಲಾನ್ ಮಾಡ್ತಾರೆ.
ಹಾ ಹಾ ನೋಡಮ್ಮ, ಭಗವಂತನ ಇಷ್ಟ ಸಾ, ಭಗವಂತನ ಇಷ್ಟ.
ಅದನ್ನೆಲ್ಲ ಮೀರಿ ಗೆದ್ದು ಬಂದನ
ಹ್ಮ್, ಭಗವಂತನ ಇಷ್ಟ.
ಭಗವಂತನ ಇಷ್ಟ ಅಲ್ಲ. ಚೆನ್ನಾಗ್ ಆಡ್ತಾರ ಇವ್ರು.
ಜನ ಒಳ್ಳೇದ್ನು ಆಡ್ತಾರೆ, ಕೆಟ್ಟದ್ನು ಆಡ್ತಾರೆ.
ಹ್ಮ್ ಹ್ಮ್ ಈಗ ಯಜಮಾನ್ರೆ, ಈಗ ನೀವು ದೊಡ್ಡವ್ರು ಇದ್ದೀರಿ, ಹಿರಿಕರಿದ್ದೀರಿ.
ಆ ಭಗವಂತ ಏನ್ ಮಾಡ್ತಾನೆ ಅದು ಇದ್ ಮಾಡ್ಬೇಕು. ಹ ಹಾ ಹಾ
ಎಲ್ಲೋ ಹುಡುಗ ಹೇಳ್ದ, ಇಲ್ಲಿ ನೀನು ಬನೀನ್ ಹಾಕೊಂಡು ನೀನು ನಾಟಕ ಮಾಡಕ್ ಬಂದಿದ್ದೆ ಬಡವ ಅಂತ ತೋರ್ಸ್ಕೊಂಡು ಅಂತ ಹೇಳಿದ್ರು.
ಹಾ ಹೌದು.
ಈ ಮಂಡ್ಯದ ಹಳ್ಳಿಲೆಲ್ಲ ಚಡ್ಡಿ ಬನೀನು, ಚಡ್ಡಿ ಯಾವ್ದು ಪಟಾಪಟಿ ಚಡ್ಡಿ ಹಾಕ್ತಾರೆ, ಬನೀನ್ ಹಾಕ್ತಾರೆ.
ಹಾ ಹಾ, ಹೌದು ಹೌದು ಸರ್, ಚಡ್ಡಿ.
ಇರ್ಲಿ ಇರ್ಲಿ ತಣ ತೋರಿಸ್ಬೇಡ ಆಯ್ತು.
ಹಾ, ಚಡ್ಡಿ ಸಾ, ಚಡ್ಡಿ ನಮ್ದು, ಚಡ್ಡಿ ಚಡ್ಡಿ ನಮ್ದು ಚಡ್ಡಿ.
ಇರ್ಲಿ ಇರ್ಲಿ ಇರ್ಲಿ, ತೆಗಿಬಿಡಿ ತೆಗಿಬಿಡಿ.
ಚಡ್ಡಿ ಚಡ್ಡಿ.
ಇರೋಣ ಇರೋಣ. ಈ ಕಡೆ ಎಲ್ಲ ಫೇಮಸ್ ಅಣ್ಣ, ಬನೀನು ಚಡ್ಡಿ ಹಾಕೋದು.
ಮಾ ಹಾ, ಬನೀನು ಚಡ್ಡಿ ನಮ್ ಈಗ ನೋಡಿ, ಬನೀನು ಚಡ್ಡಿನೇ.
ಹಾ
ಹೌದು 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 ಹೌದು, ಚಡ್ಡಿಲೇ.
ಹಾ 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 ಹಾ.
ಇಲ್ಲೆಲ್ಲಾರು ಹೋಗ್ಬೇಕು, ಎಲ್ಲಾರು ಹೋಗ್ಬೇಕು ಅಂದ್ರೆ ಫಂಕ್ಷನ್ ಮಾತ್ರ ಪಂಚೆ ಹಾಕುದು, ಅದ್ರಲ್ಲಿ ಜಂಪರು ಚಡ್ಡಿನೇ ನಮ್ದು.
ಅಂದ್ರೆ ಈಗ ಹೇಳ್ತಾರೆ ಮಂಡ್ಯದಲ್ಲಿ ಲಕ್ಷಾಂತರ ರೂಪಾಯಿ ಇರ್ಲಿ ಕೋಟ್ಯಾಂತರ ರೂಪಾಯಿ ಇದ್ರು ಕೂಡ ಅವ್ರು ಎಲ್ಲೇ ಹೋಗ್ಬೇಕು ಅಂದ್ರೆ ಒಂದು ಚಡ್ಡಿ ಬನೀನ್ ಅಥವಾ ಒಂದು ಶರ್ಟಲ್ಲೇ ಹೋಯ್ತಾರೆ.
ಹ ಹ ಹ ಹೌದು,
ಅದು ಆ ಕೆಲಸ ಮಾಡುವಾಗೆಲ್ಲ ಅದು ಬೇಕು ಅನ್ಸುತ್ತಲ್ವಾ?
ಬೇಕು ಅನ್ಸ.
ಅದು ಗೊತ್ತಿಲ್ಲದೆ ಅದನ್ನ ಅವ್ನ ಆ ತರ ಮಾಡಿದ್ಮೇಲೆ ಅವ್ನ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಬಿಡಿ ಸಾ, ಅವ್ರು ಗೊತ್ತಿಲ್ಲ ಅಂತ ಅವ್ರು ತಿಳ್ಕೊತಾರೆ.
ಹಾ
ನಾವ್ ಮಾತ್ರ ಅದೇ ಅಭ್ಯಾಸ.
ಹಾ ನೀವು ಕೆಲ್ಸಕ್ಕೆ ಗದ್ದೆಗೆ ಹೋದಾಗ ಚಡ್ಡಿ ಬನಿ ಎಲ್ಲ
ಹ್ಮ್ ಓ ಚಡ್ಡಿ ಬನ್ನಿನೇ ನೋಡಿ, ಚಡ್ಡಿ ಬನ್ನಿನೇ.
ಹಾ ಇರ್ಲಿ ಇರ್ಲಿ ಇರ್ಲಿ.
ಹ್ಮ್, ಚಡ್ಡಿ ಬನ್ನಿ ಸಾ, ಇರ್ಲಿ ನೋಡಿ, ಚಡ್ಡಿನೇ ನೋಡಿ, ಚಡ್ಡಿ ಬನ್ನಿನೇ.
ಹಾ ಹಾ ಬೇಡ ಬೇಡ, ಇರ್ಲಿ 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 ಇರ್ಲಿ. ನಿಮ್ ಸಂತೋಷ ಆಯ್ತು ಅಲ್ಲ.
ಹಾ, ಬನ್ನಿನೇ
ಈಗ ಈಗ ಒಂದ್ ನಿಮಿಷ ಒಂದ್ ನಿಮಿಷ, ಈ ಚ- ಚಡ್ಡಿ ಬನೀನಿಗೆ gillinata ಬಿಗ್ ಬಾಸ್ ಹೋಗಿ ಒಂದ್ ಟ್ರೆಂಡ್ ಆಗ್ಬಿಟ್ನ, ಎಲ್ರು ಚಡ್ಡಿ ಬನೀನ್ ಹಾಕೋಕ್ ಶುರು ಆಗ್ಬಿಡ್ತಾರೆ ಅನ್ಸುತ್ತೆ.
ಹೇಳಿ. ಹಾ
ಹಾ ಬರ್ಲಿ, ಒಳ್ಳೇದ್ ಒಳ್ಳೇದಣ್ಣ, ಆಯ್ತು.
ನೋಡಮ್ಮ, ಅವ್ರವ್ರ ಇಷ್ಟ ಸಾ, ಇಷ್ಟ ಸಾ, ಇಷ್ಟ ಸಾ ಹೌದು.
ಇರ್ಲಿ ಇರ್ಲಿ, ಸಾಮಾನ್ ಮಾತಾಡಿರಿ.
ಹ್ಮ್ ಹಾ ಹೌದು.
ಈಗ ಈಗ ಆಮೇಲೆ ಜೊತೆಗೆ ಇವನು ಕುರಿ ಕಾಯ್ತಾನೆ, ಕುರಿ ಕಾಯ್ತೀನಿ ಅಂದ್ಬಿಟ್ಟು ಒಂದ್ ನಾಟಕ ಆಡ್ಕೊಂಡ್ ಗೆಲ್ಲಕ್ ಬಂದಾನೆ ಅಂತ, ಹೌದಾ?
ಕುರಿ ಮೇಯ್ಸಿನ ಸಾ, ಕುರಿ ಮೇಯ್ಸಿದ್ದ ಸತ್ಯ.
ಅದ್ ಸತ್ಯ ಅದು? ಹಾ ಹಾ
ಅವರು ತಾಳಿಂದ ಈಗಲೂ ಕುರಿ ಅವ, ಅವ್ರ ತಂದೆಯವ್ರು ಕುರಿ ಮೇಯಿಸ್ತಾರೆ ಈಗಲೂ.
ಹಾ
ಒಂಥರ ಮಟ್ಟವಾಗಿ ಅವರು ಒಳ್ಳೆ ಜನ ಅನ್ಸ್ಕೊಂಡೆ ಅವ್ರೆ.
ಒಳ್ಳೆ ಜನ ಅನ್ಸ್ಕೊಂಡ್ ಅವ್ರೆ.
ಹ್ಮ್ ಅವ್ರ ಏನ್ ಅವ್ರ ಅಯ್ಯ ಅವ್ರ ಅಪ್ತಿರ್ತದಿಲ್ಲ, ಒಳ್ಳೆ ಜನ ಅನ್ಸ್ಕೊಂಡೆ ಅವ್ರೆ.
ಹಾ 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 ಅವರ ತಾತನ ಕಾಲದಿಂದನೂ ಕುರಿ ಗಿರಿ ಮೇಯಿಸ್ಕೊಂಡೆ ಅವ್ರೆ.
ಹ್ಮ್, ಒಳ್ಳೆ ಜನ, ಒಳ್ಳೆ ಜನ.
ಹಾ ಹಾ.
ಹ್ಮ್, ಒಳ್ಳೆ
ನೀವು ನೋಡ್ದಂಗೆ ಎಲ್ಲ ಒಳ್ಳೆ ಹುಡುಗ ಅನ್ಸುತ್ತೆ.
ಹ್ಮ್, ಒಳ್ಳೆ ಹುಡುಗ, ಒಳ್ಳೆ ಹುಡುಗ.
ಹಾ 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 ಓಕೆ ಓಕೆ, ಸರಿ ಸರ್, ಆಯ್ತು.
ಹ್ಮ್, ಒಳ್ಳೆ ಹುಡುಗ ಸರ್.
ಹ್ಮ್ thank you. ಅಕ್ಕ ಬಕ್ಕ
<laughs>
ಬಕ್ಕ ಇಲ್ಲಿ.